ನಗರದ ಶ್ರೀ ಜಗದಂಬಾ ವಿದ್ಯಾವರ್ಧಕ ಸಂಘದ ವಿ.ಟಿ.ರಾಯಬಾಗಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶಾಲಾ ವಾರ್ಷಿಕ ಕ್ರೀಡಾಕೂಟಗಳು ಬುಧವಾರ ನಡೆಯಿತು. ಕಾರ್ಯಕ್ರಮವನ್ನು ಸಂಸ್ಥೆಯ ಕಾರ್ಯದರ್ಶಿಗಳಾದ ಗುರುನಾಥ್ ಸಾ ರಾಯಬಾಗಿ ಉದ್ಘಾಟಿಸಿ ಮಾತನಾಡಿ, ಮಕ್ಕಳಿಗೆ ಬೌದ್ಧಿಕ ಜ್ಞಾನದ ಜೊತೆಗೆ ದೈಹಿಕ, ಮಾನಸಿಕವಾಗಿ ಸದೃಢಗೊಳಿಸುವ ಕ್ರೀಡೆಗಳು ಅಷ್ಟೇ ಅವಶ್ಯ. ಈ ನಿಟ್ಟಿನಲ್ಲಿ ಮಕ್ಕಳು ಸ್ಪರ್ಧಾ ಮನೋಭಾವದಿಂದ ಆಸಕ್ತಿ ತೋರಬೇಕಿದೆ. ಅಂದಾಗ ಮಾತ್ರ ವಿದ್ಯಾರ್ಥಿ ದೆಸೆಯ ಜೀವನ ಪೂರ್ಣಗೊಳ್ಳಲಿದೆ ಎಂದರು.
ದಿನವನ್ನು, ವಾರ್ಷಿಕ ಕ್ರೀಡಾ ದಿನವನ್ನು ನಾವು ಆಚರಿಸುತ್ತಿದ್ದೇವೆ ನಮ್ಮ ಶಾಲೆಯಲ್ಲಿ. ಈ ಸಂದರ್ಭದಲ್ಲಿ ಕ್ರೀಡೆ ಒಂದು ಆರೋಗ್ಯಕ್ಕೆ, ನಾವು ಆರೋಗ್ಯವಾಗಿ ಇರಬೇಕಾದ್ರೆ ಕ್ರೀಡೆ ನಮಗೆ ಬಹಳ ಮುಖ್ಯ. ಈಗ ವಿದ್ಯಾರ್ಥಿ ಜೀವನದಲ್ಲಿ ನೀವು ಆಟ ಆಡ್ತಿರ್ತೀರಿ, ಈಗ ನಿಮ್ದು ಆಟ ಪಾಠ ಎಲ್ಲಾನು ಇರುತ್ತೆ. ಆದ್ರೆ ಮುಂದೆ ನೀವು ಉನ್ನತ ಶಿಕ್ಷಣಕ್ಕೆ ಹೋದಾಗ ಈ ಕ್ರೀಡೆಯನ್ನ ನಿಮ್ಮ ಒಂದು ಎವ್ರಿ ಡೇ ಒಂದು 1 ಅವರ್, ಅರ್ಧ ಗಂಟೆ ಇಲ್ಲ ವೀಕ್ಲಿ ಒನ್ ಟೈಮ್ ಆದ್ರೂ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಂತ ಹೇಳಿ ನಾವು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಮತ್ತೆ ಈ ಇವತ್ತೇನು ಕ್ರೀಡೆಗಳು ನಡೀತಾ ಇದೆ, ಸೋಲು ಗೆಲುವು ಮುಖ್ಯ ಅಲ್ಲ, ನೀವು ಭಾಗವಹಿಸುವಿಕೆ ದೊಡ್ಡ ಮುಖ್ಯ. ಆಮೇಲೆ ಸೋಲನ್ನ ನೀವು ಮುಂದಿನ ಗೆಲುವಿನ ಸೋಪಾನವಾಗಿ ಸ್ವೀಕರಿಸಬೇಕು. ಗೆಲುವನ್ನು ಅತಿ ವಿಜೃಂಭಣೆಯಿಂದ ಆಚರಿಸದೆ ಒಂದು ಒಳ್ಳೆ ಒಂದು ಇದರಿಂದ ತೆಗೆದುಕೊಳ್ಬೇಕಂತ ನಾ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ ಕಾರ್ಯಕ್ರಮವನ್ನು ಇಷ್ಟು ಸುಸಜ್ಜಿತವಾಗಿ ಸಂಘಟನೆ ಮಾಡಿ ಇವತ್ತು ನಮ್ಮ ಶಿಕ್ಷಕರಿಂದ ಇದಕ್ಕೆಲ್ಲ ಬಹಳ ಕಷ್ಟಪಟ್ಟು ಇವತ್ತೊಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅವ್ರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಬಳಿಕ ಶಾಲಾ ಆಡಳಿತ ಮಂಡಳಿ ಸದಸ್ಯ ಸುರೇಂದ್ರ ಸಾ ರಾಯಬಾಗಿ ಮಾತನಾಡಿ, ಕ್ರೀಡೆ ಎಂದರೆ ಸೋಲು ಗೆಲುವು ಇದ್ದೇ ಇರುತ್ತದೆ. ಅದನ್ನು ಸಮಾನಾಂತರವಾಗಿ ಸ್ವೀಕರಿಸಿದಾಗ ಮಾತ್ರ ಉತ್ತಮ ಕ್ರೀಡಾಪಟುಗಳಾಗಿ ಹೊರಬರಲು ಸಾಧ್ಯ ಎಂದರು.
ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರ, ಇವತ್ತ ನಾವು ಬದುಕ್ಬೇಕಪ್ಪ ಅಂದ್ರೆ ಗಾಳಿ, ಬೆಳಕು ಎಷ್ಟು ಮುಖ್ಯವೋ ಅಷ್ಟೇ ಕೂಡ ನಮ್ಮ ವ್ಯಾಯಾಮನೂ ಕೂಡ ಮುಖ್ಯ. ನಾವು ಯಾವ್ಯಾವ ಯಾವ್ಯಾವ ಮಾಡ್ಲಿಕ್ಕಿಲ್ಲ ಅಂದ್ರೆ, ನಮ್ಮ ದೈಹಿಕವಾಗಿ ನಾವು ಗಟ್ಟಿ ಆಗ್ಲಿಲ್ಲ ಅಂದ್ರೆ ಏನೇನೂ ಸಾಧನೆ ಮಾಡೋಕ್ಕಾಗಲ್ಲ. ಎಷ್ಟು ರೂಪಾಯಿ ಇದ್ರೇನು, ಎಷ್ಟು ಹಣ ಇದ್ರೇನು, ಎಷ್ಟು ಆಸ್ತಿ ಇದ್ರೇನು, ಅದು ಎಲ್ಲ ನಿಷ್ಫಲ. ಇವತ್ತು ನೋಡ್ತೀವಿ ನಾವು, ಅಂಬಾನಿ ಮಗನ್ ನೋಡ್ತೀವಿ ನಾವು. ಸಾಕಷ್ಟು ದುಡ್ಡಿದೆ, ಸಾಕಷ್ಟು ಒಂದು ನಮ್ಮ ವಿಶ್ವಕ್ಕೆ ಶ್ರೀಮಂತರವರು. ಅವರ ಮಗ ಒಬ್ಬನು, ಅವನು ದೈಹಿಕವಾಗಿ ಅಂಗವಾಗಿದ್ದಾನೆ. ಏನು ಫಲ ಹೇಳ್ರಿ? ಇವತ್ತು ನಾವು ಗುರುತಿಸ್ಕೋಬೇಕಾದ್ರ ನಾವು ಶ್ರೀಮಂತರಾಗಬೇಕಾಗಿಲ್ಲ, MLAಗಳಾಗಬೇಕಾಗಿಲ್ಲ, ಮಿನಿಸ್ಟರ್ ಆಗಬೇಕಾಗಿಲ್ಲ. ನಾವೊಬ್ಬ ಕ್ರೀಡೆಪಟು ಆಗಿ ನಾವು ನಿಂತ್ರೆ ಯಾರು ಮುಂದೆ ನಿಂತಾರ, ಯಾರು ಬಾಜು ನಿಂತಾರಪ್ಪ ಅಂದ್ರ ತಂಡಲ್ಕರ ಬಾಜು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿಂತಾರಂತಾರ. ಸಿದ್ದರಾಮಯ್ಯ ಬಾಜು ನಿಂತ್ರೆ ಯಾರಪ್ಪ ಗೊತ್ತಾಗಲ್ಲ. ಸಿದ್ದರಾಮಯ್ಯ ಬಾಜು ಯಾರು ನಿಂತಾರಂತಂದ್ರೆ ತಂಡಲ್ಕರ್ ನಿಂತಾರ. ತಂಡಲ್ಕರ ಬಾಜು ನಿಂತ ಯಾರ ಬಾಜು ಸಿದ್ದರಾಮಯ್ಯ ನಿಂತಾರಪ್ಪ? ಮುಖ್ಯಮಂತ್ರಿ ನಿಂತಾರ. ಯಾರ ಬಾಜು ಮೋದಿ ನಿಂತಾರಪ್ಪ ಅಂದ್ರೆ ತಂಡಲ್ಕರ ಬಾಜು ಅವ್ರು ಮೋದಿ ನಿಂತಾರಂತಾರ. ಈ ಒಂದು ನೀವು ಅರ್ಥ ಮಾಡ್ಕೋಬೇಕು. ಇದು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಕೂಡ ಒಬ್ಬ ದೈಹಿಕವಾಗಿ ಕ್ರೀಡಾಪಟು ಆಗಕ್ಕೆ ಪ್ರಯತ್ನ ಪಟ್ರೆ ನಾವು ಕೂಡ ಇವತ್ತು ತಂಡಲ್ಕರ್ ಆಗ್ಬೋದು, ಮತ್ತು ಸುನಿಲ್ ಗವಾಸ್ಕರ್ ಆಗ್ಬೋದು, ಅನೇಕ ಕ್ರೀಡಾಪಟುಗಳ ಹೆಸರು ಕೇಳಿರಿ ನೀವು. ಶಾಲೆ ಒಳಗೆ ಏನೋ ಏನೋ ಎಂಟನೇ ನಮ್ಮ ಇವರು 10th ಯಾರೋ ತೆಂಡೂಲ್ಕರ್ ಅವರು ಅವತ್ತು ಇವತ್ತು ನೋಡ್ರಿ, ಅವರಿಗೆ ರಾಜ್ಯಸಭಾದೊಳಗೆ ಅವರಿಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ. ಮತ್ತು ಎಟ್ಟ ಎಲ್ಲ IAS officer, police ಇನ್ಸ್ಪೆಕ್ಟರ್ಗಳು ದೈಹಿಕವಾಗಿ ಅವರು ಒಂದು ಶಾಲೆ ಒಳಗೆ ಸರಿಯಾಗಿ ಅಭ್ಯಾಸ ಮಾಡ್ಲಿಕ್ಕೂ ಕೂಡ ಅವರಿಗೆಲ್ಲ ಇಂಟರ್ವ್ಯೂ ಒಳಗೆ ಪಾಸ್ ಮಾಡಿ ಇವತ್ತು ಅವರು IPS ಅಧಿಕಾರಿಗಳಾಗಿದ್ದಾರೆ. ನಾವು ಏನೇ ಮಾಡಿದ್ರು ಕೂಡ ದೈಹಿಕವಾಗಿ ಚಟುವಟಿಕೆಗಳಿಗೆ ಇಟ್ಕೊಂಡ್ರೆ ಮಾತ್ರ ನಾವು ಜೀವನದೊಳಗೆ ಎಲ್ಲ ಸಾಧನೆ ಮಾಡಕ್ಕೆ ಸಾಧ್ಯ ಐತೆ ಅಂತ ಹೇಳಿ ನನಗೊಂದು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನನ್ನ ಶಾಲೆಯ ಕಮಿಟಿಯವರು ಧನ್ಯವಾದ ಹೇಳುತ್ತಾ.
ಕ್ರೀಡಾಕೂಟದಲ್ಲಿ ಶಾಲಾ ಆಡಳಿತ ಅಧಿಕಾರಿ ಗೋವಿಂದ ದಂಡಿನ್ ಮಾತನಾಡಿದರು.
ಗೌರ್ಮೆಂಟ್ ಏನದು HPE, health and physical education. ಆ ಹೆಲ್ತ್ ಅಂಡ್ ಫಿಸಿಕಲ್ ಎಜುಕೇಶನ್ ಯಾಕೆ ತಂದರು? ಈಗ ಏನಾಗ್ತಾ ಇದೆ ಅಂತಂದ್ರೆ, ಮಕ್ಕಳಿಗೆ ಹೆಲ್ತ್ ವಿಷಯದಲ್ಲಿ ಪೇರೆಂಟ್ಸ್ಗಾಗಲಿ ಅಥವಾ ನಿಮ್ಗೆ ಸ್ವತಃ ನಿಮಗೂ ಆಗಲಿ ಹೆಲ್ತ್ ವಿಷಯದಲ್ಲಿ ಮಕ್ಕಳ ಬಗ್ಗೆ ಅಷ್ಟು ಕಾನ್ಷಿಯಸ್ ಇಲ್ಲ, ಯಾರೂ ಇಲ್ಲ. ಅದಕ್ಕೆ ಸಾಕಷ್ಟು ಕಾರಣಗಳಿವೆ. ಇದನ್ನು ಸರಿಪಡಿಸೋದಕ್ಕೋಸ್ಕರ ಶಾಲೆಯಲ್ಲಿ ಹೆಲ್ತ್ ಅಂಡ್ ಫಿಸಿಕಲ್ ಎಜುಕೇಶನ್ ಅಂತ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಯಾಕೆಂತಂದ್ರೆ ಹೆಲ್ತ್ ಕಾನ್ಷಿಯಸ್ ಯಾಕೆ ತುಂಬಾ ಇಂಪಾರ್ಟೆಂಟ್, ಸ್ಪೋರ್ಟ್ಸ್ ಯಾಕೆ ಬೇಕು? It leads to study. ಅಂತಂದ್ರೆ ನಿಮ್ಮ ಸ್ಟಡಿಗೋಸ್ಕರ, ಮುಂದಿನ ಒಂದು ಭವಿಷ್ಯತ್ತಿಗೋಸ್ಕರ health also very important. Health is wealth. ಏನಾಯ್ತು ಅಂತಂದ್ರೆ, ಕೆಲವು ವರ್ಷಗಳ ಹಿಂದೆ ಈಗ ಶಾಲೆಗಳಲ್ಲಿ ಈ ಸೈನ್ಸ್, ಮ್ಯಾಥ್ಸ್, ಸೋಷಿಯಲ್ ನೀವು ಹೇಗೆ ಕಲಿತೀರಲ್ಲ, ಆ ರೀತಿ ಹೆಲ್ತ್ ಅಂಡ್ ಫಿಸಿಕಲ್ ಎಜುಕೇಶನ್ ಕೂಡ ಒಂದು ಸಬ್ಜೆಕ್ಟ್ ಆಗಿ ಕಲಿಬೇಕು ಅಂತ. ಹೇಗೆ ಸೋಷಿಯಲ್ ಸೈನ್ಸ್ ಕಲ್ತೀರಿ, ಹೇಗೆ ಮ್ಯಾಥ್ಸ್ ಕಲಿತೀರಿ, ಹೇಗೆ ಸೈನ್ಸ್ ಕಲಿತೀರಿ, ಅದೇ ರೀತಿ ಇದನ್ನು ಕಲಿಬೇಕು ಅಂತ. ಯಾಕೆ ಅಂತಂದ್ರೆ ಇವತ್ತು ಬೇರೆ ಬೇರೆ ದೃಷ್ಟಿ ಪ್ರಭಾವ ಜಾಸ್ತಿ ಆಗಿರೋದ್ರಿಂದ, what you call the impact of mobile, the impact of any other things and hurry burry and then busyness of your parents and school other programs also. Schools also started concentrating only on science, maths, English. ಅದನ್ನೇ ಶುರು ಮಾಡ್ಕೊಂಡ್ಬಿಟ್ರು. ಅದರಿಂದ ಏನಾಯ್ತು, ಹೆಲ್ತ್ ಬಗ್ಗೆ ಯಾರೂ ಅಷ್ಟು ಲಕ್ಷ್ಯ ಕೊಡ್ಲಿಕ್ಕಾಗಲಿಲ್ಲ. ನಿಮ್ಗೆ ರೀಸೆಂಟ್ ಆಗಿ ಒಂದು ಎರಡು ಮೂರು, ಒಂದು ಎರಡು ಇನ್ಸಿಡೆಂಟ್ ನಮ್ಮ ಶಾಲೆಯಲ್ಲಿ ಹೇಳ್ತೇನೆ ನಿಮಗೆ. ಲಂಚ್ಗೆ ಎಲ್ಲ ಮಕ್ಕಳು ಬಂದು ಕೂತ್ರು. ನಿನ್ನೆನೆ, ಜಸ್ಟ್ ನಿನ್ನೆ ಆಗಿದ್ದು. ಒಂದು ಹುಡುಗ ಇಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಇಲ್ಲಿ ಕೂತ್ಕೊಂಡು ಅಳ್ತಾ ಇದ್ದ. ಏನಾಯ್ತು ಅಂತ ನೋಡಿದಾಗ, ಅಕ್ಷತಾ ಮೇಡಮ್ ಇದ್ರು, ನಾನಿದ್ದೆ ಅಲ್ಲಿ. ಅಂಡ್ ಏನಾಯ್ತು ಅಂತ ನೋಡಿದಾಗ ಅಲ್ಲಿ ಲಂಚ್ ಬಾಕ್ಸ್ ಖಾಲಿ. ಅಂದ್ರೆ ಲಂಚ್ ಬಾಕ್ಸ್ ಏನೂ ಇಲ್ಲ, ಖಾಲಿ ಬಾಕ್ಸ್ ತಂದ ಅವನು. ಅವ್ನು ತಂದಿಲ್ಲ, ಅವ್ರ ಪೇರೆಂಟ್ ಹಾಕಿ ಕಳಿಸಿದ್ದು. ಅಂತಂದ್ರೆ ಈಗ ಮೊದಲು ಏನಾಗ್ತಾ ಇತ್ತು, ನಿಮಗೆ ಹೆಲ್ತ್ ಚೆನ್ನಾಗಿರ್ಬೇಕು ಅಂದ್ರೆ ಏನು, ಫುಡ್ ಚೆನ್ನಾಗಿರ್ಬೇಕು, ಕರೆಕ್ಟ್ not?
ಇನ್ನು ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಗಣಪತ್ ಎಚ್ ರಂಗ್ರೇಜಿ, ಸಹ ಕಾರ್ಯದರ್ಶಿ ಭಾಸ್ಕರ್ ಸ ರಾಯಬಾಗಿ, SS Raibagi, Raghavendra Raibagi, Shankar ಸ ರಾಯಬಾಗಿ, ಸುಮಾ ಲಕ್ಕುಂಡಿ, SB ಬೇವಿನ ಮರದ್ ಸೇರಿದಂತೆ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹಾಗೂ ಮುದ್ದು ವಿದ್ಯಾರ್ಥಿಗಳು ಹಾಜರಿದ್ದರು.
ಸನ್ 2025-26ನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಆಟದ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ತೀರ್ಪುಗಾರರು ಕೊಟ್ಟ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸುತ್ತೇವೆ ಹಾಗೂ ಕ್ರೀಡೆಯಲ್ಲಿ ಯಾವುದೇ ಅನುಚಿತ ವರ್ತನೆ ತೋರದೆ ಕಾಯ ವಾಚ ಮನಸಾದಿಂದ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಈ ಒಲಿಂಪಿಕ್ ಕ್ರೀಡಾ ಧ್ವಜದಡಿಯಲ್ಲಿ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್.